ನಿಮ್ಮ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ, ನೀವು ಏಕಾಗ್ರತೆ ಹೆಚ್ಚಿಕೊಳ್ಳೋ ಬಗ್ಗೆ ಟಿಪ್ಸ್ ಕೊಡ್ತಾ ಇದೆ. ಈ ಮುದ್ರೆಗಳು ಮತ್ತೆ ಬ್ರೀದಿಂಗ್ ಟೆಕ್ನಿಕ್ಸ್ ಹೇಗೆ ವರ್ಕೌಟ್ ಆಗುತ್ತೆ?
ಈಗ ಏನಾಗುತ್ತೆ ಅಂದ್ರೆ ನಮ್ಮ ಬೆರಳುಗಳೆಲ್ಲ ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಅಂತ ಇದ್ದೇ ಇರುತ್ತೆ. ಬೆರಳು ತುದಿಯಲ್ಲೆಲ್ಲ ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಅಂತ. ಮತ್ತೆ ನಮ್ಮಲ್ಲಿ ಏನ್ ಹೇಳ್ತೀವಿ, ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ ಹೇಳ್ತೀವಿ. ಆಕ್ಯುಪ್ರೆಷರ್ ಮತ್ತೆ ವಿದ್ಯುತ್ ಶಕ್ತಿ ಬಗ್ಗೆ ಎಲ್ಲ ನಮ್ಮ ಪೂರ್ವಿಕರಿಗೆ 10,000 ವರ್ಷಗಳಿಂದನೇ ಗೊತ್ತಿತ್ತು. ಸೊ ಅವರು ಈ ಬುದ್ಧಿ ಹೆಚ್ಚೋದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಬೆರಳುಗಳನ್ನ ಕೆಲವು ರೂಪಗಳಲ್ಲಿ ನಾವು ಇಟ್ಕೊಂಡ್ಬಿಟ್ರೆ ಕೆಲವು ಡಿಸೈನ್ಸ್ ಅಲ್ಲಿ ಇಂಟೆಲೆಕ್ಚುಯಲ್ ಕೇಪಬಿಲಿಟೀಸ್ ಹೆಚ್ಚಾಗುತ್ತಂತೆ.
Okay
ಇವಾಗ ನಾವು ವಿದ್ಯೆ ಅಂದ್ರೆ ಏನು, ಜ್ಞಾನ ಅಂತ, ವಿಸ್ಡಮ್ ಅಂತ, ತಿಳುವಳಿಕೆ ಅಂತ. ಇವಾಗ ನೋಡಿ, ಇದು ಗುರು ಬೆರಳಿದು, ಇದು ಫಿಂಗರ್ ಆಫ್ ಜೂಪಿಟರ್ ಅಂತ ಹೇಳ್ತೀವಿ. ಈ ತಂಬನ ಹೆಬ್ಬೆರಳ ಮತ್ತೆ ಇದಿದೆ ನೋಡಿ, ಇದು ಹಿಂಗೆ ಸೇರಿಸಿದಾಗ ಮತ್ತೆ ಈ ಮೂರು ಬೆರಳುಗಳು ಹಿಂಗೆ ಇಟ್ಕೊಂಡಾಗ ಜ್ಞಾನ ಮುದ್ರಾ ಅಂತ ಇದು.
okay
so ಹುಡುಗರು ಏನ್ ಮಾಡ್ಬೇಕು ಅಂದ್ರೆ, ಬೆಳಗ್ಗೆ ಓದೋದಕ್ಕಿಂತ ಮುಂಚಿತವಾಗಿ ಈ ಎರಡು ಕೈಗಳು ಹಿಂಗೆ ಇಟ್ಕೊಂಡು ಇಲ್ಲಿ ಎಡ್ಜಸ್ ಹಿಂಗೆ ಪ್ರೆಸ್ ಮಾಡ್ಕೊಂಡ್ಬಿಟ್ಟು, ಬೆನ್ ಸ್ಟ್ರೇಟ್ ಆಗಿ ಇಟ್ಕೊಂಡು, ಕಿವಿಗೆ ಹತ್ತಿ ಇಟ್ಕೊಂಡ್ಬಿಟ್ಟು, ಮತ್ತೆ ಡೀಪ್ ಆಗಿ ಬ್ರೀದಿಂಗ್ ಶೋ ಮಾಡ್ಬೇಕು. ಒಂದು 8 to 10 times deep ಆಗಿ ಸುಮ್ಮನೆ ಡೀಪ್ ಆಗಿ ಬ್ರೀದ್ ಮಾಡ್ಬಿಟ್ಟು, ಆ ನಂತರ 9 ಸರ್ತಿ ಇದನ್ನ ಬ್ರೀದಿಂಗ್ ಟೆಕ್ನಿಕ್ ನ ಕಂಟಿನ್ಯೂ ಮಾಡ್ಕೋಬೇಕು. ಅಟ್ಲೀಸ್ಟ್ 9 ಮಿನಿಟ್ಸ್ ಅಂತ ಮಾಡ್ಕೋಬೇಕು, 9 ನಿಮಿಷ.
9 minutes.
ಅದ್ರಲ್ಲೊಂದು 15-16 ಸರ್ತಿ ಬ್ರೀದ್ ಮಾಡ್ಕೋಬಹುದು. ಒಂದೊಂದ್ ಸರ್ತಿ ಇನ್ಹೇಲ್ ಮಾಡಿದಾಗ ಆ ಒಳಗಡೆ ಗಾಳಿ ಶಬ್ದ ಕೇಳಿಸುತ್ತೆ ನೋಡಿ, ಯಾಕಂದ್ರೆ ಕಿವಿಗೆ ಹತ್ತಿ ಇಟ್ಕೊಂಡಿರ್ತಾರಲ್ಲ, ಆ ಶಬ್ದದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು.
Okay
You should listen to the sound air ಅಂತ. ಸೊ ಆ ವಾಯು ಚಲಾವಣೆದು ಶಬ್ದ ಏನಿರುತ್ತೆ ಅದು ನಿಮಗೆ ಹೆಚ್ಚುತ್ತೆ ಕಾನ್ಸಂಟ್ರೇಷನ್.
okay
so ಈ ರೀತಿಯಲ್ಲಿ ಇಟ್ಕೊಂಡು ಅವ್ರು ಓದ್ಬಿಟ್ಟು 9 ನಿಮಿಷ ಕಾಲ ಬ್ರೀದಿಂಗ್ ಮಾಡಿಬಿಟ್ಟು ಆ ನಂತರ ಓದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಿ 25% ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬಿಡುತ್ತೆ on the spot.
increase ಆಗುತ್ತೆ. ಓಕೆ,
ಸೊ ದಿನಕ್ಕೆ ಒಂದು 3 ಸರ್ತಿ ಇದ್ರು ಹೀಗೆ ಮಾಡಿ ಅಂತ ಹೇಳ್ತೀನಿ. ಬಟ್ ಇದು ಮಾಡ್ಬೇಕಾದ್ರೆ ಮೆಥಡ್ ಏನು ಅಂದ್ರೆ, ಅವ್ರು ಯಾವ ಟೇಬಲ್ ಕುರ್ಜಿಲಿ ಕೂತ್ಕೊಂಡು ಓದ್ತಾರೋ ಅದೇ ಕುರ್ಜಿಲಿ ಕೂತ್ಕೊಂಡು ಪಾದಗಳ ಹತ್ರ ಹಲಗೆ ತುಂಡಿಟ್ಕೊಂಡು, ನಾನ್ ಕಂಡಕ್ಟ್ ಎಲೆಕ್ಟ್ರಿಸಿಟಿ ಪಾದಗೆ ಮೇಲೆ ಹೋಗ್ಬೇಕು, ಒಂದು ವುಡನ್ ಪೀಸ್ ಮಣೆ ಅದ್ರ ಮೇಲೆ ಇಟ್ಕೊಂಡ್ಬಿಟ್ಟು ಪೂರ್ವ ಮುಖ ಮಾಡ್ಕೊಂಡು ಇದನ್ನು ಮಾಡ್ತಾ ಬಂದ್ರೆ ಖಂಡಿತವಾಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಇರಬೇಕು. ಓಕೆ,
ಆ ನೆಕ್ಸ್ಟ್ ಬಂದು ಮಂತ್ರಗಳು. ಇವಾಗ ಶಬ್ದಕ್ಕೆ ಮನುಷ್ಯನ ಒಂದು ಪರಿಣಾಮ ಅಂತ ಇದ್ದೇ ಇರುತ್ತೆ. ಬಸ್ ಸ್ಟ್ಯಾಂಡ್ ಗಂಟೆ ನಿಂತ್ಕೊಂಡ್ರೆ ತಲೆ ಚಿಟ್ಟಿಡ್ಬಿಡುತ್ತೆ, ಪ್ರತಿ ಶಬ್ದ you feel peaceful ಅಂತ.
ತಲೆ ಕೆಟ್ಟೋಗುತ್ತೆ. ನಿಜ.
ಸೊ ಶಬ್ದಕ್ಕೆ ಒಂದು ಪರಿಣಾಮ ಅಂತ ಇದ್ದೇ ಇರುತ್ತೆ. ಅದಕ್ಕೇನು ಅಂದ್ರೆ ನಮ್ಮ ಪೂರ್ವಿಕರು ಮಂತ್ರಗಳು ಅಂತ ಕೊಟ್ಟರು.
ಓಕೆ
ವಿದ್ಯೆಗೆ ಸಂಬಂಧಪಟ್ಟಿದ್ದ ಅಧಿದೇವತೆ ಮತ್ತೆ ದೇವತೆ ಬಂದು ಸರಸ್ವತಿ, ವಾಗ್ದೇವಿ ಅಂತ ಹೇಳ್ತೀವಿ.
ಓಕೆ,
ಸೊ ಒಂದು ಸಿಂಪಲ್ ಮಂತ್ರ ಇದೆ, ಇದು ಕಾಮನ್ ಆಗಿ ಎಲ್ರಿಗೂ ಆಗುವಂಥದ್ದು.
ಕಾಮನ್ ಪ್ರತಿಯೊಬ್ಬರಿಗೂ.
ಓಂ ಶ್ರೀ ವಾಗ್ದೇವ್ಯೈ ನಮಃ ಅಂತ. ಓಂ ಶ್ರೀ ವಾಗ್ದೇವ್ಯೈ ನಮಃ ಅಂತ ಡೈಲಿ 108 ಜಪ ಮಾಡ್ತಾ ಬಂದ್ರೆ ಆ ಮಕ್ಕಳು ಯಾರು ಓದ್ತಾರೋ ಅವರು ಪೂರ್ವಾಭಿಮುಖ ಮಾಡ್ಕೊಂಡ್ಬಿಟ್ಟು ಇಂಟೆಲೆಕ್ಟು ಇಂಪ್ರೂವ್ ಆಗ್ತಾ ಬರುತ್ತೆ. ಇಲ್ಲಿ ಯಾವ ದೇವರು ಅಂತ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಆ ಸೌಂಡ್ ನಾವು ತುಟಿಗಳಿಗೆ ತಿರುಗಿಸಿದಾಗ ಆ ಸೌಂಡ್ ಬರುತ್ತೆ ನೋಡಿ ಬಾಯಿಂದ, ಆವಾಗ ನಮ್ಮ ದೇಹದಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಆಕ್ಟಿವೇಟ್ ಆಗುತ್ತೆ.
ಆವಾಗ ಅವರಿಗೆ ಇಂಪ್ರೂವ್ ಆಗುತ್ತೆ. ಅದಕ್ಕೆ ವಾಗ್ದೇವಿ ಅಂತ ಒಂದು ದೇವತೆ ಇದೆಯಲ್ಲೋ ಅದು ಮರೆತು ಬಿಡಲಿ, ಮೆಕ್ಯಾನಿಕಲ್ ಆಗಿ ಹೇಳಿ.
ಓಕೆ.
ಬಟ್ ಯಾವುದೇ ಮಂತ್ರ ಹೇಳ್ಬೇಕಾದ್ರೂ ನಾನು ಸ್ಪಷ್ಟವಾಗಿ ಯಾವಾಗಲೂ ಏನು ಹೇಳಿದ್ರೆ ಕಿವಿಗೆ ಹತ್ತಿ ಇಟ್ಕೊಳ್ಳಿ ಅಂತೀನಿ, ಕಾನ್ಸಂಟ್ರೇಟ್ ಮಾಡಿ, ಪಾದಗಳು ನೆಲದ ಮೇಲೆ ಇಟ್ಕೋಬೇಡಿ, ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಮತ್ತೆ ಪೂರ್ವಾಭಿಮುಖ ಮಾಡ್ಕೊಂಡು ಮಾಡಿ ಅಂತೀನಿ.
ಓಕೆ. ಓಕೆ.
ಇದೊಂದು. ಮತ್ತೆ ಆ ಕೆಲವರು ಹುಡುಗರು ಏನು ಮಾಡ್ತಾರೆ ಅಂದ್ರೆ ಹಿಂಗೆ ಕೂತಿರ್ತಾರೆ, ಬೆನ್ನು ಹಿಂಗಾಗ್ಬಿಟ್ಟಿರುತ್ತೆ, ಮೇರುದಂಡ, ಆ ಮೇರುದಂಡದಲ್ಲಿ ಸ್ಪೈನಲ್ ಕಾಲಮು ಬ್ರೇನ್ ಕನೆಕ್ಟ್ ಆಗಿರುತ್ತೆ.
ಬೆನ್ನು ಸ್ಟ್ರೈಟ್ ಮಾಡಲ್ಲ.
ಅದು ಯಾವಾಗ ಹಿಂಗಿರುತ್ತೋ ಬ್ರೇನ್ ಎಲ್ಲ ಆಗ್ಬಿಡುತ್ತೆ, ಇಲ್ಲ ಬ್ರೇನ್ ಸೊಟ್ ಸೊಟ್ಗೆ ಹೋಗುತ್ತೆ. ಶಕು ಹಿಂಗೇನಂತ ಇದ್ದಿತ್ತು, ಅದಕ್ಕೆ ಅವನಿಗೆ ಹೆಂಗೆ ಓಡ್ತಾ ಇತ್ತು ಬುದ್ಧಿ ಅಂತ.
ರೈಟ್.
ಮತ್ತೆ ಮಂಥರೆ ರಾಮಾಯಣದಲ್ಲಿ ಅವಳು ಗೂನು ಬೆನ್ನೆ.
ನಂತರ
ಅದಕ್ಕೆ ಓದ್ಬೇಕಾದ್ರೆ ಮಕ್ಕಳಿಗೆ ಏನ್ ಹೇಳ್ತೀವಿ ಅಂದ್ರೆ ಬೆನ್ನು ಹಿಂಗೆ ಇಟ್ಕೊಳ್ಳಿ, ಸ್ಟ್ರೇಟ್ ಆಗಿ ಕೂತ್ಕೊಳ್ಳಿ, ಬಹಳ ಕಷ್ಟಪಟ್ಕೊಂಡು ಅನ್ಬೇಡಿ, ನಾರ್ಮಲ್ ಆಗಿ ಸ್ಟ್ರೇಟ್ ಆಗಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ.
ಸ್ಕ್ವೇರ್ ಇರಬೇಕು, ನಾರ್ಮಲ್ ಆಗಿ.
ಅದೊಂದು ಬಹಳ ಮುಖ್ಯ. ಮತ್ತೆ ನಮ್ಮ ಪೂರ್ವಿಕರು ಹಣ್ಣಿನ ರಸಕ್ಕೆ ಬಹಳ ಪ್ರಾಧಾನ್ಯತೆ ಕೊಡ್ತಾ ಇದ್ರು. ನಮ್ಮ ಹಳೆ ಗ್ರಂಥಗಳೆಲ್ಲ ತಗೊಂಡ್ರೆ ಒಂದು ಲೋಟ ಹಣ್ಣಿನ ರಸ ಅಂದ್ರೆ ದಾಳಿಂಬೆ ರಸ ಪ್ರತ್ಯೇಕವಾಗಿ 50%, ಮತ್ತೆ ಕ್ಯಾರೆಟ್ ರಸ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಚಿಟಿಕೆ ಅರಿಶಿನದ ಪುಡಿ, ಒಂದೇ ಒಂದು ಏಲಕ್ಕಿ, ಮತ್ತೆ 4 ಬಾದಾಮಿ ಇದು ಚೂರುಗಳು, ಇದು ಹಾಕ್ಬಿಟ್ಟು ಓದಕ್ಕೆ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಅದು ತಗೊಂಡ್ರೆ ಅವ್ರಿಗೆ ಬುದ್ಧಿ ಹೆಚ್ಚುತ್ತೆ.
ಓಕೆ.
ಇದೊಂದ್ಸಲ. ಹಾಗೇನೆ ರಾತ್ರಿ ಮಲಗ್ತಾರೆ ನೋಡಿ, ರಾತ್ರಿ ಮಲಗಿದಾಗ ಹಸಿ ಸೊಪ್ಪಿನ ರಸ ಮಿಕ್ಸರಲ್ಲಿ ಮಾಡಿಬಿಟ್ಟು ಅದನ್ನ ಸ್ವಲ್ಪ ಇದು ಬಾಯ್ಲ್ ಮಾಡಿ ಆನಂತರ ಅದು ಕುಡಿಬೇಕು.
ಓಕೆ.
ಆವಾಗ ಇಂಟೆಸ್ಟೈನಲ್ ಟ್ರ್ಯಾಕ್ಟ್ ಎಲ್ಲ ಕ್ಲಿಯರ್ ಆಗಿ ಬ್ರೀದಿಂಗ್ ಎಲ್ಲ ರೆಗ್ಯುಲೇಟ್ ಆಗಿ ಇವರಿಗೆ ಬುದ್ಧಿ ಚೆನ್ನಾಗಿ ಬರುತ್ತೆ. ಆ ಸೊಪ್ಪಿನ ರಸದಲ್ಲಿ ಕೆಲವು ಖನಿಜಾಂಶಗಳಿರ್ತದೆ, ಅದು ಬುದ್ಧಿಗೆ ಬಹಳ ಹೆಲ್ಪ್ ಆಗ್ತದೆ. ಯಾವುದೇ ಸೊಪ್ಪಾಗಲಿ, ನೀವು ಪಾಲಕ, ದಂಟೋ, ಚಕೋನ ಯಾವುದೊಂದು ಇದೊಂದು.
ಓಕೆ.
ಮತ್ತೆ ಇನ್ನೊಂದೇನು ಅಂದ್ರೆ ಯಾರಿಗ ಅನುಕೂಲ ಇರುತ್ತೋ ಈ ಪೆಂಡೆಂಟ್ ಬರುತ್ತೆ, ಪೆಂಡೆಂಟ್ ಡಾಲರ್ಸ್ ಅಂತ ಹಾಕೊಳ್ತಾರಲ್ಲ, ಸಿಲ್ವರ್ ಪೆಂಡೆಂಟ್ ಅಲ್ಲಿ ದುಡ್ಡಿರೋರಿಗೆ 5ರಿಂದ 7 ಕ್ಯಾರೆಟ್ ಎಮರಲ್ಡ್ ಪಚ್ಚೆ ದೊಡ್ಡದು, ಎರಡು ಕಡೆನೂ ಓಪನ್ ಇರಬೇಕು.
ಓಕೆ.
ಇದನ್ನ ಹಸಿರು ಕಲರ್ ದಾರದಲ್ಲಿ ಪೋಣಿಸ್ಬಿಟ್ಟು ಅದನ್ನ ಬುಧವಾರದ ಸಂಜೆ ಇಲ್ಲ ಶುಕ್ರವಾರದ ಸಂಜೆ ವಿಷ್ಣುಗೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ತಗೊಂಡೋಗಿ ದೇವರ ಪಾದ ಇಟ್ಬಿಟ್ಟು ಅಲ್ಲಿ ಹೋಗಿ ಹಾಕೋದ್ರಿಂದ ಆ ಎಮರಲ್ಡ್ಗೆ ಪ್ರಾಪರ್ಟೀಸ್ ಕೆಲವು ಇರ್ತದೆ.
ಓಕೆ.
ಸೊ ಯಾವಾಗ ಇಲ್ಲಿ ಎದೆಯಲ್ಲಿ ಟಚ್ ಆಗ್ತಾ ಇರುತ್ತೋ ಇದು ಸ್ಟರ್ನಮ್ ಬೋನ್ ಅಂತ, ಇಲ್ಲಿಂದ ಎನರ್ಜಿ ಫಾರ್ಮ್ ಆಗ್ತಾ ಬರುತ್ತೆ, ಇಂಟೆಲೆಕ್ಚುಯಲ್ ಕೇಪಬಿಲಿಟೀಸು ಇನ್ಕ್ರೀಸ್ ಆಗ್ತಾ ಬರುತ್ತೆ.
ಹೆಚ್ಚಾಗತ್ತೆ. ಓಕೆ.
ಇದೆಲ್ಲ ಎಲ್ಲರೂ ಮಾಡುವಂಥದ್ದೇ, ಸಿಂಪಲ್ ಆಗಿ ಮಾಡುವಂಥದ್ದು.
ಜನರಲ್. ರೈಟ್.
ಮತ್ತೆ ಎಲ್ರಿಗೂ ಹೇಳೋದಂದ್ರೆ ಯಾವಾಗಲೂ ಪೂರ್ವದ ಗೋಡೆ ಇರುತ್ತಲ್ಲ, ಆ ಪೂರ್ವದ ಗೋಡೆ ಹತ್ರ ಟೇಬಲ್ ಹಾಕೊಳ್ಳಿ, ಅಲ್ಲಿ ಚೇರ್ ಹಾಕೊಂಡು ಆ ಗೋಡೆಗೆ ಟೇಬಲ್ ಟಚ್ ಆಗ್ತಾ ಇರಬೇಕು, ಪೂರ್ವಾಭಿಮುಖ ಮಾಡಿಕೊಂಡು ಮಾಡಬೇಕು.
ಓದಬೇಕು.
ಇನ್ನು ಕೆಲವ್ರಿಗೆ ಅನುಕೂಲ ಇದ್ರೆ ಯಾರಾದ್ರೂ ಪುರೋಹಿತನ ಕರೆಸ್ಬಿಟ್ಟು ಬೆಳಗ್ಗೆ 5:30 6 ಗಂಟೆಗೆ ಕರೆಸ್ಬಿಟ್ಟು ಯಾವ ಮಕ್ಕಳು ಯಾವ ಕುರ್ಜಿ ಮೇಲೆ ಕೂತ್ಕೊಂಡು ಓದ್ತಾರೋ ಆ ಕುರ್ಜಿ ಮೇಲೆ ಕೂರಿಸ್ಬಿಟ್ಟು ನಮ್ಮಲ್ಲಿ ಮೇಧಾ ಸೂಕ್ತ ಅಂತ ಬರುತ್ತೆ, ಆ ಮೇಧಾ ಸೂಕ್ತ ಪಾರಾಯಣ ಮಾಡಿಸ್ಬಿಟ್ಟು ಸಂಕಲ್ಪ ಮಾಡ್ಬಿಟ್ಟು ಹುಡುಗರ ಹೆಸರಲ್ಲಿ ಅವ್ರು ಹೋದ್ರೆ ಅದು ಇಂಟೆಲೆಕ್ಟ್ ಶಾರ್ಪನ್ ಆಗುತ್ತೆ.
Okay okay.
ಈ ರೀತಿಯಲ್ಲಿ ಮಾಡೋದು ಇದೆಲ್ಲ ಬಹಳ ಸುಲಭವಾಗಿರುವಂಥದ್ದು.
ರೈಟ್.
ಚಾಯ್ಸಸ್ ಕೊಟ್ಟಿದ್ದೀನಿ. ಅದ್ರ ಮೇಲ್ಗಡೆ ಕೆಲವು ರಾಶಿಯವರಿಗೆ ಕೆಲವು ದಿಕ್ಕುಗಳು, ಕೆಲವು ಮಂತ್ರಗಳಲ್ಲಿ ಸೂಟ್ ಆಗುತ್ತೆ.
ಓಕೆ. ಮಂತ್ರಗಳು.
12 ರಾಶಿಯವ್ರಿಗೂ ಒಂದೊಂದು ಮಂತ್ರ, ಒಂದೊಂದು ದಿಕ್ಕು, ಒಂದೊಂದು ಬಣ್ಣ ಅಂತೆಲ್ಲ ಇರುತ್ತೆ.
ಓಕೆ.
ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು.
ಓಕೆ ಸರಿ, ಈಗ ಫಸ್ಟ್ ರಾಶಿಗೆ ಹೋಗೋಣ. ಮೇಷ ರಾಶಿಯವರಿಗೆ ಯಾವ್ಯಾವ ಮಂತ್ರ ಯೂಸ್ ಆಗುತ್ತೆ ಗುರುಜಿ ತಿಳಿಸ್ಕೊಡಿ.
ಮೊದಲನೇದಾಗಿ ಈ ರಾಶಿಗಳ ಸಂಬಂಧ.